A N M R ನ್ಯೂಸ್ಗೆ ಸ್ವಾಗತ. ಲೋಕಸಭೆಯ ಚುನಾವಣೆಯ ನಂತರ ರಾಜ್ಯ ಸರ್ಕಾರ ಉಳಿಯಲ್ಲ, ಭವಿಷ್ಯ ನುಡಿದ ಆರ್ ಅಶೋಕ್. ಕೋಲಾರದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ನಂತರ ಚಿಂತಾಮಣಿ ತಾಲೂಕಿನ ಸೀಕಲ್ ಗ್ರಾಮದಲ್ಲಿ ಮಧ್ಯಾಹ್ನ ಭೋಜನಕ್ಕೆ ಆಗಮಿಸಿ ರಾಜ್ಯದ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ರವರು ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿ ಲೋಕಸಭಾ ಚುನಾವಣೆಯ ನಂತರ ರಾಜ್ಯ ಸರ್ಕಾರ ಭವಿಷ್ಯ ಏನಾಗುತ್ತೆ ನೋಡಿ ಎಂದರು. ಸಿದ್ದರಾಮಯ್ಯ ಬಾಯಲ್ಲಿ ಮಾತ್ರ ರಾಮ ರಾಮ ಅಂತಾರೆ, ಆದರೆ ಅವರ ಹೃದಯದಲ್ಲಿ ಇರುವುದು ಟಿಪ್ಪು ಸುಲ್ತಾನ್ ಎಂದರು. ಮಂಡ್ಯದಲ್ಲಿ ರಾಮನ ಬಾಲಕ್ಕೆ ಬೆಂಕಿ ಹಚ್ಚಿದ್ದಾರೆ, ಮುಂದೆ ರಾವಣನ ಪರಿಸ್ಥಿತಿ ಏನಾಗುತ್ತೆ ನೋಡಿ ಎಂದ ಅವರು, ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದ್ದಲ್ಲದೆ ಅಶೋಕ್ ರಾಮನ ವಿರುದ್ಧ ಮಾತಾಡೋದು ಬಿಟ್ಟರೆ ಏನೂ ಇಲ್ಲ, ಚುನಾವಣೆ ಬರ್ತಿದೆ, ರಾಮ ಯಾರಿಗೆ ಶಾಪ ಕೊಡುತ್ತಾನೆ ಅಂತ ಕಾದು ನೋಡಲಿ ಎಂದ ಅವರು, ಸಿದ್ದರಾಮಯ್ಯ ಪೇಟ ಕಂಡ್ರೆ ಓಡೋಗ್ತಾರೆ, ಟೋಪಿ ಕಂಡ್ರೆ ಪ್ರೀತಿಸುತ್ತಾರೆ, ಅಲ್ಲದೆ ಅವರು ಹಿಂದೂ ವಿರೋಧಿ ನೀತಿ ಅನುಸರಿಸುತ್ತಾರೆ ಎಂದು ಆರೋಪಿಸಿದರು. ರಾಜ್ಯದಲ್ಲಿ ಈಗ ಎಷ್ಟು ಅಭಿವೃದ್ಧಿ ಆಗಿದೆ ಅಂತ ಸಿಎಂ ತೋರಿಸಲಿ ಎಂದ ಅವರು, ಈಗಾಗಲೇ ಹಲವಾರು ಶಾಸಕರು ಅಭಿವೃದ್ಧಿಗೆ ಹಣ ನೀಡದೇ ಇರುವ ಬಗ್ಗೆ ಬಹಿರಂಗವಾಗಿ ಪತ್ರ ಬರೆದಿದ್ದಾರೆ ಎಂದರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ಅವರು ನೀಡಿರುವ ನಿಗಮ ಮಂಡಳಿಯನ್ನು ಬಿಸಾಡಿರುವುದು ನನಗೆ ಮಿನಿಸ್ಟರ್ ಮಾಡಬೇಕೆಂದು ಪಟ್ಟು ಹಿಡಿದು ಪಟ್ಟು ಹಿಡಿದಿರುವುದೇ ರಾಜ್ಯದ ಕಾಂಗ್ರೆಸ್ ಸರ್ಕಾರದಲ್ಲಿ ಭಿನ್ನಮತ ಇರುವುದಕ್ಕೆ ತಾಜಾ ಉದಾಹರಣೆ ಎಂದು ಉದಾಹರಿಸಿದರು. ಇನ್ನು ರಾಹುಲ್ ಗಾಂಧಿಯೇ ಬಿಜೆಪಿಗೆ ಸ್ಟಾರ್ ಕ್ಯಾಂಪೇನರ್. ಲೋಕಸಭಾ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಬಿಜೆಪಿಯ ಸ್ಟಾರ್ ಕ್ಯಾಂಪೇನರ್. ರಾಹುಲ್ ಗಾಂಧಿ ಹೋದ ಕಡೆಯಲ್ಲೆಲ್ಲ ಬಿಜೆಪಿಗೆ ಅಭೂತಪೂರ್ವ ಗೆಲುವು ದಕ್ಕಲಿದೆ ಎಂದ ಅಶೋಕ್, ಬಿಹಾರದಲ್ಲಿ ನಿತೀಶ್ ಕುಮಾರ್, ಮಮತಾ ಬ್ಯಾನರ್ಜಿ ಸಹ ಕಾಂಗ್ರೆಸ್ಗೆ ಟಾಟಾ ಹೇಳಿದ್ದಾರೆ ಎಂದರು. ಇನ್ನು ಜಾತಿ ಗಣತಿ ವರದಿ ಅದು ಕಾಂತರಾಜ ವರದಿ ಅಲ್ಲ, ಸಿದ್ದರಾಮಯ್ಯ ವರದಿ ಎಂದ ಅವರು, ಜಾತಿ ಗಣತಿಯ ಮೂಲ ಪ್ರತಿ ಎಲ್ಲಿದೆ, ಕಳೆದು ಹೋಗಿದೆ. ಹಾಲಿ ಸಚಿವರು ಅವರದೇ ಸರ್ಕಾರದವರು ವರದಿಗೆ ವಿರೋಧಿ ಸಹಿ ಹಾಕಿದ್ದಾರೆ. ಒಕ್ಕಲಿಗರು, ಲಿಂಗಾಯತರು ಜಾತಿ ಗಣತಿಯ ವಿರುದ್ಧ ವರದಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇದು ಅವೈಜ್ಞಾನಿಕ ವರದಿ ಎಂದ ಅಶೋಕ್, ಈ ವರದಿಯನ್ನು ಸ್ವೀಕಾರ ಮಾಡಬಾರದೆಂದು ಸಹ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಕೋಲಾರದ ಸಂಸದ ಎಸ್ ಮುನಿಸ್ವಾಮಿ, ಸೀಕಲ್ ರಾಮಚಂದ್ರಗೌಡ, ವೇಣುಗೋಪಾಲ್ ಸೇರಿದಂತೆ ಹಲವಾರು ಬಿಜೆಪಿಯ ಮುಖಂಡರು ಸೇರಿದಂತೆ ತಾಲೂಕಿನ ಮುಖಂಡರು, ಜಿಲ್ಲಾ ಮುಖಂಡರು ಹಾಜರಿದ್ದರು.
ಈಗ ಬರೋ ಪರ್ವ ಶುರುವಾಗಿದೆ. ಇಡೀ ಪ್ರಪಂಚಕ್ಕೆ ಗೊತ್ತಿದೆ, ಇಡೀ ಪ್ರಪಂಚಕ್ಕೆ ಗೊತ್ತಿರೋದು ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ತಾರೆ ಅಂತ ಇಡೀ ಪ್ರಪಂಚ ಹೇಳ್ತಾ ಇದೆ, ನಾನಲ್ಲ. ಬಂದಿರೋಂಥ ಎಲ್ಲ ಸರ್ವೇನೂ ಕೂಡ ಇದುವರೆಗೂ ಮೋದಿನೇ ಪ್ರಧಾನಿ ಅಂತ ಹೇಳಿದ್ದಾರೆ. ನಾವು ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಈ ಸರಿ ನಾನೂರು ಪಾರ್ಲಿಮೆಂಟ್ ಸೀಟ್ ಗೆಲ್ಲಬೇಕು ಅಂತ ನಮ್ಮ ಪಾರ್ಟಿ ಟಾರ್ಗೆಟ್ ಕೊಟ್ಬಿಟ್ಟಿದ್ದಾರೆ ನಮಗೆ. ಫೋರ್ ಹಂಡ್ರೆಡ್ ಸೀಟ್ ಈ ಸರಿ ನಮಗೆ ಟಾರ್ಗೆಟ್ ಕೊಟ್ಟಿರುವಂಥದ್ದು.
ನಾವು ಆ ಕಡೆ ದಾಪುಗಾಲ ಆಗ್ತಾ ಇದ್ದೀರಿ. ಕಾಂಗ್ರೆಸ್ಸವರು ಭಾರತ್ ಛೋಡೋ ಭಾರತ್ ಜೋಡೋ ಅಂತ ಹೊರಟರು, ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ. ಅದು ಅಲ್ಲ ಆದಮೇಲೆ ಮೂರು ರಾಜ್ಯಗಳು ಸೋತೋದ್ರು ಅವರು. ಸೆಮಿಫೈನಲ್ ಚುನಾವಣೆಯಲ್ಲಿ ಸೋತೋದ್ರು. ಫ ಸೆಮಿಫೈನಲ್ ಸೋತ ಮೇಲೆ ಫೈನಲ್ ಬರೋಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ. ಹಂಗೂ ಹಿಂಗೂ ಏನೋ ಮಾಡಿ ಯೋಗ್ಯತೆ ತಗೊಳೋಣ ಅಂತೇಳಿ ವೆಸ್ಟ್ ಬೆಂಗಾಲ್ಗೆ ಹೋಗಿ ಹನ್ನೆರಡು ಸೀಟ್ ಕೇಳಿದ್ರು. ಮಮತಾ ಬ್ಯಾನರ್ಜಿ ಹೇಳಿದ್ರು, ನಿಮ್ಗೆ ಯೋಗ್ಯತೆ ನಾಲಾಯಕ್ಗಳು, ನಿಮಗೆ ಒಂದು ಸೀಟು ಕೊಡಲ್ಲ, ಗೆಟ್ ಔಟ್ ಅಂದ್ಬಿಟ್ರು. ಯಾರು? ಮಮತಾ ಬ್ಯಾನರ್ಜಿ. ನಿಮ್ಮ ನಾಲಾಯಕ್ಗಳು ಒಂದು ಗೆಲ್ಲಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ, ಗೆಟ್ ಔಟ್ ಅಂದ್ರು. ಸರಿ, ಅಲ್ಲಿಂದ ಗೆಟ್ ಔಟ್ ಅಂತ ಆದಮೇಲೆ ಅವರ ಪಾದಯಾತ್ರೆ, ಯಾರು? ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ ತಾನೆ? ಹಾಂ, ಪಾದಯಾತ್ರೆ ಬಿಹಾರ್ ಕಾಲಿಡ್ತು. ಬಿಹಾರ್ ಕಾಲಿಡಿದ ತಕ್ಷಣನೇ ಆ ಮನುಷ್ಯ ಸರ್ಕಾರನೇ ಬೀಳಿಸ್ಬಿಟ್ರು. ಹಾಂ, ಟಾಟಾ ಬಾಯ್ ಬಾಯ್ ಟಾಟಾ ಅಂತ ಹೇಳಿದ್ರು. ಅದಕ್ಕೆ ನಾವು ನಮಗೆ ಸ್ಟಾರ್ ಕ್ಯಾಂಪೈನರ್ ಅಂದರೆ ಇವತ್ತು ಬಿ ಜೆ ಪಿಯ star campaigner Rahul Gandhi, B J ಪಿಯ ಸ್ಟಾರ್ ಕ್ಯಾಂಪೈನರ್ ರಾಹುಲ್ ಗಾಂಧಿ. ಅವರು ಎಲ್ಲೆಲ್ಲಿ ನಾವು ಬೆ ನಾವು ನಾವು ಕಳಿಸ್ಕೊಡ್ತೀರೋ ಅಲ್ಲಲ್ಲಿ ಹೋಗಿ ಆ ಸರ್ಕಾರನ ಹೊರ್ಸೋದು, ಅಲ್ಲಿರೋ ಲೀಡ್ರುಗಳನ್ನ I I N D A ಲೀಡ್ರುಗಳನ್ನ ಖಾಲಿ ಮಾಡಿಸೋದು, ಇಷ್ಟು ಕೆಲಸ ಮಾಡ್ಕೊಂಡು ಡೈರೆಕ್ಟಾಗಿ ಹೋಗ್ತಾರೆ. ಅದಕ್ಕೆ ಮೋದಿಯವರು ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆಗೋದು ಶತಸಿದ್ಧ. ಅದಾದಮೇಲೆ ಕರ್ನಾಟಕ ಕಾಂಗ್ರೆಸ್ಸಲ್ಲೂ ಕೂಡ ಭಾಳ ಬದಲಾವಣೆಗಳು ಆಗ್ತಾಯಿದೆ. ಕಾಂಗ್ರೆಸ್ ಯಾರು ಉಳಿತಾರೆ ಯಾರು ಇರ್ತಾರೆ ಅನ್ನೋದನ್ನ ಕಾಂಗ್ರೆಸ್ ಅವರು ಹುಡ್ಕಾಡ್ಬೇಕು. ಯಾ ಎಮ್ ಎಲ್ ಎಗಳೆಲ್ಲ ಭಾಳ ಬೇಜಾರಲ್ಲಿದ್ದಾರೆ. ಕಾಂಗ್ರೆಸ್ ಎಮ್ ಎಲ್ ಎ ಒಂದು ರೂಪಾಯಿನೂ ಕೂಡ ಅಭಿವೃದ್ಧಿಗೆ ಹಣ ಬಿಡುಗಡೆ ಆಗ್ತಾ ಇಲ್ಲ. ಎಂಟು ತಿಂಗಳಾಯಿತು, ಅಭಿವೃದ್ಧಿಗೆ ಹಣ ಬಿಡ್ತಾ ಇಲ್ಲ, ಒಂದು ಹೊಸ ಕೆಲಸ ಪ್ರಾರಂಭ ಆಗಿಲ್ಲ. ಅದಕ್ಕೆಲ್ಲ ಕಾಂಗ್ರೆಸ್ ಎಮ್ ಎಲ್ ಎಗಳೆಲ್ಲ ಭಾಳ ಕೋಪ ರೋಷದಲ್ಲಿದ್ದಾರೆ. ಕೆಲವರೆಲ್ಲ ಪತ್ರಿಕೆಯಲ್ಲಿ ಹೋಗಿ ರಾಜೀನಾಮೆ ಕೊಡ್ತೀನಿ ಅಂತ ಎಲ್ಲ ಪತ್ರಗಳು ಬರ್ತಾರೆ. ಇಪ್ಪತ್ತು ಜನ ಎಮ್ ಎಲ್ ಎಗಳು ಹಾಂ ಒತ್ತೆ ಕೊಟ್ಟವ್ರೆ. ನಿಗಮ ಮಂಡಳಿ ಯಾವನು ಬೇಕು ಅಂತ ನಿಮ್ಮ ಈ ಏರಿಯಾದವ್ರು ಯಾರೋ ಒಬ್ಬ ಸುಬ್ಬಾರೆಡ್ಡಿ ಎಮ್ ಎಲ್ ಎ, ಯಾವುದು ಕಿತ್ತೋಗಿರೋ ನಿಗಮ ಮಂಡಳಿಯಲ್ಲೆಲ್ಲ ನಾನು ನೋಡೋದೇ ಇಲ್ಲ, ತಿರುಗಿ ನೋಡಲ್ಲ. ನಾನೇನಿದ್ರು ಮಿನಿಸ್ಟ್ರೇ, ಈ ಕಿತ್ತೋಗಿರೋದೆಲ್ಲ ನಾನು ನೋಡಲ್ಲ, ಬಿಸಾಕಿದ್ದೀನಿ ಅಂತ ಹೇಳಿ ಬರ್ತಾವ್ರೆ. ಈ ಥರ ಎಲ್ಲ ನಡೀತಾ ಇದೆ. ಭಾಳ ಜನ ಬೇಸರ ಇದೆ. ಯಾವಾಗ ಬೆಂಕಿ ಅಂಟ್ಕೊಂತ ನೋಡೋಣ. ಈಗ ಆಂಜನೇಯನ ಬೆ ಬಾಲಕ್ಕೆ ಬೆಂಕಿ ಹಚ್ಚಿದಾರಲ್ಲ, ಹಾಂ, ಆಂಜನೇಯನ ಬಾಲಕ್ಕೆ ಬೆಂಕಿ ಹಚ್ಚಿ ಏನಾಯಿತು ರಾವಣನ ಕತೆ ಹಂಗೆ. ಇವರೀಗ ಮಂಡ್ಯದಲ್ಲಿ ಆಂಜನೇಯನ ಬಾಲಕ್ಕೆ ಬೆಂಕಿ ಹಚ್ಚಿ ಹಚ್ಚಿದ್ದಾರೆ. ಆಂಜನೇಯ ಏನು ಮಾಡ್ತಾನೋ ನೋಡೋಣ. ಈ ಸರ್ಕಾರಕ್ಕೆ ಕಾಂಗ್ರೆಸ್ ಎಮ್ ಎಲ್ ಎಗಳು ನಮ್ಮ ಪಾರ್ಟಿಗೆ ಬಂದಿದ್ರು. ಅವಾಗೆಲ್ಲ ಏನು ಮಾಡ್ತಾಯಿದ್ರು ಅವರು? ಕಾಂಗ್ರೆಸ್ ಅವ್ರು ಏನು ಮಾಡ್ತಾಯಿದ್ರಿ? ಹದಿನೈದು ಜನ ಕರ್ಕೊಂಬಂದಾರಲ್ಲ, ಆವಾಗೇ ಕಾಪಾಡ್ಕೊಳಕ್ಕಾಗಿಲ್ಲ ಅಂದ್ರೆ ಇವಾಗ ಯಾವನ್ ಕಾಪಾಡ್ತಾರ?
ಸರ್, ಕೋಲಾರ
ಈ ಹೈಕಮಾಂಡ್ ಈಗಾಗಲೇ ಎರಡು ಸರ್ವೆಗಳನ್ನು ಮಾಡಿದೆ. ಆ ಸರ್ವೆಯಲ್ಲಿ ಯಾರು ಸೂಕ್ತ ಅಂತ ಅನಿಸುತ್ತೋ ಅದನ್ನು ತೀರ್ಮಾನ ಮಾಡ್ತಾರೆ. ನಮ್ಮ ಜೊತೆನೂ ಚರ್ಚೆ ಮಾಡ್ತಾರೆ. ಆದಷ್ಟು ಶೀಘ್ರವಾಗಿ ಅನೌನ್ಸ್ ಮಾಡ್ತಾರೆ. ಯಾರೇ ಆದರೂ ಇಲ್ಲಿ ಮೂವತ್ತಕ್ಕೆ ಮೂವತ್ತನ್ನು ಬಿ ಜೆ ಪಿನೇ ಗೆಲ್ಲೋದು, ಆ ಥರದ ವಾತಾವರಣ ಇದೆ. ಕಳೆದ ಬಾರಿನೇ ನಾವು ಇಪ್ಪತ್ತ ಐದು ಗೆದ್ದಿದ್ದೀರಿ, ಈ ಸರಿ ಇಪ್ಪತ್ತೆಂಟು ನಮ್ಮ ಟಾರ್ಗೆಟ್.
ಸರ್, ನಿನ್ನೆ ಸಿದ್ದರಾಮಯ್ಯ
ಅಲ್ಲ ರೀ, ಸಿದ್ದರಾಮಯ್ಯನವ್ರ ವರದಿ ಅದು, ಸಿದ್ದರಾಮಯ್ಯನವ್ರ ವರದಿ ಅದು. ಕಾಂತರಾಜ್ ವರದಿ ಆದರೆ ಮಾಡೋಣ. ಕಾಂತರಾಜ್ ವರದಿಗೆ ಸೈನ್ ಎಲ್ಲ ಐತೆ ರೀ? ಕಾಂತರಾಜ್ ವರದಿ ಸೈನ್ ಇಲ್ಲ.
ಮತ್ತು ಮೂಲ ಪ್ರತಿ ಕಳೆದೋಗ್ಬಿಟ್ಟೈತೆ. ಮತ್ತು ಈಗಾಗ ಲಿಂಗಾಯತರು ಒಕ್ಕಲಿಗರು ಎಲ್ಲ ತಿರುಗಿ ಬಿದ್ದಿದ್ದಾರೆ, ಮಾಡಬಾರ್ದು ಇದು ಬೋಗಸ್ಸು ಹೇಳ್ತಾರೆ. ಇನ್ನು ವರದಿನೇ ಆಚೆ ಬಂದಿಲ್ಲ, ವರದಿ ಲೀಕ್ ಆಗಿರೋದಕ್ಕೆ ಇವರೆಲ್ಲ ಡಿ ಕೆ ಶಿವಕುಮಾರ ಸೈನ್ ಹಾಕಿದಾರಲ್ಲ, ಸುಧಾಕರ್ ಅವರು ಸೈನ್ ಹಾಕಿದ್ದಾರೆ ಮಿನಿಸ್ಟ್ರು. ಈ ವರದಿ ಸರಿ ಇಲ್ಲ ಅಂತ ಅವ್ರ ಪಾರ್ಟಿಯವರೇ ಸೈನ್ ಹಾಕಿರುವಾಗ ಇದು ಸಿದ್ದರಾಮಯ್ಯನ ವರದಿ ಅಂತ ದೇಶಕ್ಕೆ ಗೊತ್ತು, ಜನಕ್ಕೆ ಗೊತ್ತು. ಅದರಿಂದ ಇದು ಅವೈಜ್ಞಾನಿಕ, ಇದು ಮಾಡಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ.
ಕಾಂಗ್ರೆಸ್.
ಪ್ರಾಮಾಣಿಕವಾಗಿ ಮಾಡಲಿ. ಭೀಕರ ಬರಗಾಲ ಬಂದು ಕಳೆದ ಏಳು ತಿಂಗಳಾಗಿದೆ. ರೈತರೆಲ್ಲ ಸಂಕಷ್ಟದಲ್ಲಿದ್ದಾರೆ. ಸುಮಾರು ಏಳ್ನೂರು ಎಂಟುನೂರಕ್ಕೂ ಹೆಚ್ಚು ಜನ ರೈತರು ಇಡೀ ರಾಜ್ಯದಲ್ಲಿ ಆತ್ಮಹತ್ಯೆಯ ದಾರಿಯನ್ನು ತುಳಿದಿದ್ದಾರೆ. ಈ ಸರ್ಕಾರ ಕಳೆದ ಮೂರು ತಿಂಗಳಿಂದ ಈ ಬರದ ಪರಿಹಾರದ ಹಣವನ್ನು ನಾವು ಬಿಡುಗಡೆ ಮಾಡ್ತೀರಿ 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 ಅಂತ ಹೇಳ್ತಾರೆ. ವಿಧಾನಸಭಾ ಅಧಿವೇಶನದಲ್ಲಿ ಮುಂಚೆನೂ ಹೇಳಿದರು, ನಾ ಎರಡು ಸಾವಿರ ರೂಪಾಯಿ ಕೊಡ್ತೀರಿ. ವಿಧಾನಸಭೆ ಅಧಿವೇಶನ ಆದಮೇಲೂ ಹೇಳಿದ್ರು ಕೊಡ್ತೀರಿ, ಕೊಡ್ತಾ ಇದ್ದೀರಿ ಈ ವಾರ ಈ ವಾರ ಅಂತ. ಇದುವರೆಗೂ ಒಂದು ನಯಾ ಪೈಸೆನೂ ಕೂಡ ಬಿಡುಗಡೆ ಮಾಡಿಲ್ಲ. ಇದರ ವಿರುದ್ಧವಾದಂಥ ಒಂದು ಹೋರಾಟವನ್ನು ಇವತ್ತು ಕೋಲಾರದಲ್ಲಿ ಮಾಡಿದಿರಿ, ನಾಳೆ ದೊಡ್ಡಬಳ್ಳಾಪುರದಲ್ಲಿ ಮಾಡ್ತಾ ಇದ್ದೀರಿ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ರೈತರ ಬರದ ಹಣವನ್ನು ಬಿಡುಗಡೆ ಮಾಡಿ, ಇಲ್ಲಾಂದರೆ ಸಿದ್ದರಾಮಯ್ಯನವರೇ ಕುರ್ಚಿ ಖಾಲಿ ಮಾಡಿ ಈ ಒಂದು ಘೋಷಣೆಯನ್ನು ಮಾಡೋ ಮುಖಾಂತರ ವಿರೋಧ ಪಕ್ಷದ ನಾಯಕನಾಗಿ ನಾನು ಹೋರಾಟವನ್ನು ಪ್ರಾರಂಭ ಮಾಡಿದ್ದೇನೆ. ರೈತರು ಇವತ್ತು ಇಡೀ ಶಾಪ ಆಗ್ತಾ ಇದ್ದಾರೆ. ಅವ್ರಿಗೆ ಬ್ಯಾಂಕ್ಗಳಲ್ಲಿ ಬಡ್ಡಿ ಕಟ್ಟುವಂಥದ್ದಕ್ಕೂ ಕಷ್ಟ ಆಗ್ತಾ ಇದೆ. ಮತ್ತು ಈ ಸರ್ಕಾರ ಸುಮ್ಮನೆ ಬಡ್ಡಿ, ನೀವು ವಸೂಲು ಕಟ್ಟಿದ್ರೆ ಬಡ್ಡಿ ಮನ್ನಾ ಮಾಡ್ತೀನಿ ಅಂತೇಳಿ ಮೂಗಿಗೆ ತುಪ್ಪ ಸವರಿದ್ದಾರೆ. ಯಾರಿಗೂ ಅದ್ರ ಉಪಯೋಗನೂ ಆಗಲ್ಲ. ಒಂದು ಕಡೆ ಪವರ್ ಕಟ್ಟು, ಏಳು ಅವರ್ ಕರೆಂಟ್ ಕೊಡ್ತೀನಿ ಅಂತ ಹೇಳಿದ್ರು ವಿಧಾನಸಭೆ ಅಧಿವೇಶನದಲ್ಲಿ. ಈಗ ಮತ್ತೆ ವಿಧಾನಸಭೆ ಅಧಿವೇಶನ ಮುಗೀತು, ಮತ್ತೆ ಮೂರು ಗಂಟೆ ಕರೆಂಟು, ಅದು ತ್ರೀ ಫೇಸ್ ಸರಿಗೆ ಸಿಗ್ತಾ ಇಲ್ಲ. ಇಷ್ಟೆಲ್ಲದ್ರ ಮಧ್ಯೆನೂ ಕೂಡ ಈ ಬೋರ್ಡ್ ಚೇರ್ಮನ್ಗಳು ಮಾಡೋದು ಮತ್ತು ಐದು ಗ್ಯಾರಂಟಿಗಳನ್ನು ಮಾನಿಟ್ರ್ ಮಾಡೋಕ್ಕೆ ಕ್ಯಾಬಿನೆಟ್ ದರ್ಜೆಯ ಕಾಂಗ್ರೆಸ್ ಕಾರ್ಯಕರ್ತರನ್ನ ನೇಮಕ ಮಾಡುವಂಥದ್ದು, ಕೋಟ್ಯಾಂತರ ರೂಪಾಯಿ ಹಣವನ್ನು ದುಂದು ವೆಚ್ಚ ಮಾಡ್ತಾ ಇದ್ದಾರೆ. ರೈತರಿಗೆ ಕೊಡೋಕ್ಕೆ ಇವ್ರ ಹತ್ರ ಹಣ ಇಲ್ಲ. ರೈತರ ಇಡೀ ಶಾಪ ಇವ್ರನ್ನ ತಟ್ಟುತ್ತೆ. ಆ ದೃಷ್ಟಿಯಿಂದ ಇಡೀ ರಾಜ್ಯದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀರಿ. ಇವತ್ತು ಕೇಂದ್ರ ಸರ್ಕಾರ ಹದಿನಾರು ರಾಜ್ಯಗಳಲ್ಲಿ ಬರ ಇದೆ. ಯಾವ ರೀತಿ ರಾಜ್ಯ ಸರ್ಕಾರ ಯಾವುದೋ ಒಂದು ತಾಲೂಕು ಒಂದು ಜಿಲ್ಲೆಗೆ ಬಿಡುಗಡೆ ಆಗ ಮಾಡೋಕ್ಕಾಗಲ್ಲೋ ಹಾಗೆ ಕೇಂದ್ರ ಸರ್ಕಾರನೂ ಕೂಡ ಎಲ್ಲ ರಾಜ್ಯಗಳಿಗೂ ಒಂದೇ ಸರಿ ಬಿಡುಗಡೆ ಮಾಡ್ತೈತೆ. ನಮ್ಮ ಸರ್ಕಾರ ಇದ್ದಾಗ, ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಈ ಥರದ ಪರಿಸ್ಥಿತಿ ಬಂದಾಗ ನಾವು ಒಂದೇ ತಿಂಗಳಲ್ಲಿ ಪರಿಹಾರವನ್ನು ಅವರ ಅಕೌಂಟ್ಗೆ ಡಿ ಬಿ ಟಿ ಮುಖಾಂತರ ಡೈರೆಕ್ಟಾಗಿ ಹಾಕಿದ್ದೀರಿ. ಅವಾಗ ನಾವು ಏನು ಕೇಂದ್ರ ಸರ್ಕಾರದ ಕಡೆ ನೋಡಲಿಲ್ಲ, ನಮ್ಮ ಖಜಾನೆಯಲ್ಲಿ ಹಣ ಇತ್ತು, ಕೊಟ್ಟಿದ್ದೀರಿ. ಕೇಂದ್ರ ಸರ್ಕಾರದವರು ನಾವು ಡಿಸೆಂಬರಲ್ಲಿ ಕೊಟ್ರಿ, ಕೇಂದ್ರ ಸರ್ಕಾರ ಮಾರ್ಚಲ್ಲಿ ಅದನ್ನು ನಮಗೆ ರಿಟರ್ನ್ ಕೊಟ್ಟರು. ಇಲ್ಲೂ ಅಷ್ಟೇ, ಇವರು ಬಿಡುಗಡೆ ಮಾಡಿದ್ರೆ ಹಣ ಕೇಂದ್ರ ಸರ್ಕಾರದ ಹಣ ಬಂದೇ ಬರ್ತೈತೆ, ಬಿಡುಗಡೆ ಮಾಡೇ ಮಾಡ್ತಾರೆ. ಮನಮೋಹನ್ ಸಿಂಗ್ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗಿದ್ದಾಗ ಕೂಡ ಅವರು ಒಂದು ವರ್ಷ ಒಂದೂವರೆ ವರ್ಷ ತಗೊಂಡಿದ್ದಾರೆ ಪರಿಹಾರ ಕೊಡೋಕ್ಕೆ. ಆದರೆ ಇವರು ಕಾಂಗ್ರೆಸ್ ಅವರು ಪಾಪರಾಗಿರೋದ್ರಿಂದ ಸರ್ಕಾರ ಏನು ಬೇಕು, ನಾವು ಕೊಟ್ಟಿದ್ರಿ ನೀವು ಕೊಡಿ, ನಾವು ಖಜಾನೆಯಿಂದ ಕೊಟ್ಟಿದ್ರಿ ನೀವು ಖಜಾನೆಯಿಂದ ಕೊಡಿ.
ಸರ್, ಈಗ ಕೇಳ್ತಿದ್ದೆ ಈಗ ಬರ
ಸಿಕ್ಕಿಲ್ಲ ಇವ್ರಿಗೆ. ನಮ್ಗೆ ಹೇಳಕ್ ಬರಬೇಡಿ. ಕೇಂದ್ರ ಸರ್ಕಾರ ಹಿಂದೆ ಕಾಂಗ್ರೆಸ್ ಅವರು ಕೇಂದ್ರದಲ್ಲಿದ್ದಾಗ ಹತ್ತು ವರ್ಷ ಅವ್ರು ಬಿಡುಗಡೆ ಮಾಡಿರೋದು ಎಷ್ಟು ಹಣ ಎನ್ ಡಿ ಆರ್ ಎಫ್ ಅಲ್ಲಿ ಬರಕ್ಕೆ ಮತ್ತು ಫ್ಲಡ್ಗೆ ಮೂರು ಸಾವಿರದ ಇನ್ನೂರ ಐವತ್ತು ಕೋಟಿ ಏನೋ ಬಿಡುಗಡೆ ಮಾಡಿದ್ರು. ನರೇಂದ್ರ ಮೋದಿಯವರು ಒಂಬತ್ತೂವರೆ ವರ್ಷದಲ್ಲಿ ಸುಮಾರು ಹನ್ನೆರಡು ಸಾವಿರ ಕೋಟಿ ಬಿಡುಗಡೆ ಮಾಡಿದ್ರು. ಅಂದರೆ ಅರ್ಥ ಮಾಡ್ಕೊಳ್ಳಿ, ನಾಲ್ಕು ಪಟ್ಟು ಹಣ ಬಿಡುಗಡೆ ಮಾಡಿದ್ರು ರಾಜ್ಯಕ್ಕೆ. ಯಾರು ಒಳ್ಳೆಯವರು? ಕಾಂಗ್ರೆಸ್ ಒಳ್ಳೇದಾ, ಬಿ ಜೆ ಪಿ ಒಳ್ಳೇದಾ? ಜನ ಅರ್ಥ ಮಾಡ್ಕೊಬೇಕು. ರಾಜ್ಯದಲ್ಲಿ ಕೇಂದ್ರದಿಂದ ಏನೇನು ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ, ಒಂಚೂರು ಜಿ ಎಸ್ ಟಿ ಹಣ ಒಂದೇ ಒಂದು ನಯಾ ಪೈಸನೂ ಪೆಂಡಿಂಗ್ ಇಲ್ಲ ಅಂತ ಹೇಳಿದ್ದಾರೆ. ಇಲ್ಲೇನು ಹೇಳ್ತಾರೆ, ಬಾಯ್ ಬಾಯ್ ಬಡ್ಕಂತಾರೆ ಕೊಡಬೇಕು ಅಂತ. ಅದನ್ನು ಲೆಕ್ಕ ಹೇಳ್ಬೇಕಲ್ಲ ಅವರು. ಇವ್ರ ಹತ್ರ ಹಣ ಇದ್ದರೆ ರೈತರು ಕೊಡೋಕ್ಕೆ ಸಮಸ್ಯೆ ಏನು? ಕೇಂದ್ರ ಯಾವಾಗನ ಕೊಡಲಿ, ನಿಮಗೇನು? ನಾವು ಕೊಟ್ಟಿದ್ದೀರಲ್ಲ, ಡಬಲ್ ಕೊಟ್ಟಿದ್ದೀರಿ ನಾವು. ಬರ ಬಂದಾಗ, ಫ್ಲಡ್ ಬಂದಾಗ N D R F rules ಪ್ರಕಾರ ಎಷ್ಟು ಕೊಡಬೇಕು? ಹೆಕ್ಟೇರ್ಗೆ ಆರು ಸಾವಿರದ ಎಂಟುನೂರು ರೂಪಾಯಿ ಏನೋ ಕೊಡಬೇಕು. ನಾವು ಹದಿಮೂರು ಸಾವಿರ ಕೊಟ್ಟಿದ್ದೀವಿ. ನೀರಾವರಿ ಬೆಳೆಗಳಿಗೆ ಏನಿತ್ತು ಹನ್ನೆರಡು ಸಾವಿರ ರೂಪಾಯಿ, ಅದಕ್ಕೆ ಹತ್ತು ಸಾವಿರ ರೂಪಾಯಿ ಸೇರಿಸಿ ನಾವು ಕೊಟ್ಟಿದ್ದೀರಿ, ಎಕ್ಸ್ಟ್ರಾ ಕೊಟ್ಟಿದ್ದೀರಿ. ನಿಮ್ಮ ಕೈಲಿ ಎನ್ ಡಿ ಆರ್ ಎಫ್ ಏನಿದೆ ಅದೇ ಕೊಡೋಕ್ಕೆ ಹೋಗ್ತಾ ಇಲ್ಲಲ್ಲ ನಿಮಗೆ. ಈಗ ನಾವು ಕೊಟ್ಟಿದ್ದೀರಲ್ಲ ದಾಖಲೆ ಬಿಡುಗಡೆ ಅಲ್ಲೇ ಇದೆಯಲ್ಲ ಅಷ್ಟೇ. ಸರ್ಕಾರದಲ್ಲೇ ನಾವು ಕೊಟ್ಟಿರುವಂಥದ್ದು ಎಲ್ಲ ಡಿ ಬಿ ಟಿ ಮುಖಾಂತರ ಸರ್ಕಾರದ ಖಜಾನೆಯಿಂದನೇ ಕೊಟ್ಟಿರೋದು, ದಾಖಲೆಗಳೆಲ್ಲ ನಿಮ್ಮ ಹತ್ರ ಇದೆ. ಸಿದ್ದರಾಮಯ್ಯನವರೇ ನೋಡಿ ಕಣ್ಬಿಟ್ಟು, ನಾವು ಕೊಟ್ಟಿದ್ದೀರಿ ಅಂದಮೇಲೆ ನಿಮ್ಗೆ ಕೊಡೋಕ್ಕೆ ದಾಡಿ ಏನು, ನಿಮ್ಗೆ ಸಮಸ್ಯೆ ಏನು? ಕೇಂದ್ರ ಸರ್ಕಾರನ ಯಾಕೆ ತೋರಿಸ್ತೀರಾ? ಕೇಂದ್ರ ಸರ್ಕಾರದ ಅವಶ್ಯಕತೆ ಏನಿದೆ? ನಮ್ಮ ಹತ್ರ ದುಡ್ಡಿದ್ರೆ ಇಮಿಡಿಯೇಟಾಗಿ ಬಿಡುಗಡೆಯನ್ನು ಮಾಡಬೇಕು. ದುಡ್ಡಿಲ್ಲ ಅನ್ನೋದಕ್ಕೆ ಈ ನಾಟಕ, ಅದೇನೋ ಹೇಳ್ತಾರಲ್ಲ, ಕುಣಿಲಾರ್ದವರು ನೆಲ ಡೊಂಕು ಅಂದ್ರಲ್ಲ, ಹಂಗೆ ಇವರು ಕುಣಿಯೋಕ್ಕಾಗಲ್ಲ, ನೆಲ ಡೊಂಕು, ಹಣ ಇಲ್ಲ ಇವ್ರ ಹತ್ರ, ಪಾಪರ ಔಟಿದ್ರೆ ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅಂತ ತೆಗೆದು ನೋಡಿ. ನಮ್ಮ ನಮ್ಮ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಾಗ ನಾವು ಎಷ್ಟು ಬೇಗ ಹಣ ಬಿಡುಗಡೆ ಮಾಡಿದಿರಿ, ಹೇಗೆ ಹಣ ಬಿಡುಗಡೆ ಮಾಡಿದಿರಿ? ಕೇಂದ್ರದ ಒಂದು ನಯಾ ಪೈಸೆ ದುಡ್ಡು ತೊಗೊಂಡಿಲ್ಲ. ಆಮೇಲೆ ಅವರು ಮಾರ್ಚಲ್ಲಿ ಕೊಟ್ಟರು, ನಾವು ಮಾಡಿದ್ವಿ.
ಸರ್, ಈಗ ಅವ್ರು ನೇರವಾಗಿ ಕೇಳ್ತಾರೆ,
ಸಾವಿರ ಕೋಟಿಗೆ ಹೆಚ್ಚು ಹಣ ಕೊಟ್ಟಿದ್ದೀರಿ, ಅವ್ರ ಕೈಲಿ ನೂರು ಕೋಟಿ ಕೊಡೋಕೆ ಹೋಗ್ತಾ ಇಲ್ಲ ಈಗ.
ಈಗ ಕೊಡಿಸಿ ಅಂತ ಕೇಳ್ತಾರೆ.
ಯಾರು ನಾವು ಕೊಟ್ಟಿದ್ದೀರಿ ಅಂತ ಹೇಳ್ತಾ ಇದ್ದೀರಿ.
ಐನೂರ
ಕೇಂದ್ರ ಸರ್ಕಾರ ಅಲ್ಲ, ರಾಜ್ಯ ಸರ್ಕಾರದ ಖಜಾನೆಯಿಂದ ಕೊಟ್ಟಿರೋದು ನಾನು ಹೇಳ್ತಾ ಇರೋದು. ಕೇಂದ್ರ ಸರ್ಕಾರ ಖಜಾನೆಯಿಂದ ಕೊಟ್ಟಿರೋದಲ್ಲ, ರಾಜ್ಯ ಸರ್ಕಾರ ನಮ್ಮ ಖಜಾನೆಯಿಂದ ಫ್ಲಡ್ ಆದಾಗ, ಬರ ಬಂದಾಗ ನಾವು ಕೊಟ್ಟಿರೋ ದುಡ್ಡು ಹೇಳ್ತಾ ಇರೋದು. ಕೇಂದ್ರ ಸರ್ಕಾರದ ನಾವು ಕೇಳಲೇ ಇಲ್ಲ. ನಿಮಗೇನು ಪ್ರಾಬ್ಲಮ್ ಕೊಡೋಕ್ಕೆ ಅಂತ ನನ್ನ ಪ್ರಶ್ನೆ, ಅದಕ್ಕೆ ಉತ್ತರ ಕೊಡಲಿ ಅವರು. ಇವಾಗ ನಾವು ಕೊಟ್ಟಿದ್ರೆ ಏ ಅಶೋಕ್ ಅವ್ರು ಸುಳ್ಳು ಹೇಳ್ತಾವ್ರಪ್ಪ, ಕೊಡದೆ ನಮ್ಮ ನಮ್ಮ ಮೇಲೆ ತಲೆ ಮೇಲೆ ಹಾಕ್ತಾ ಇದ್ದಾರೆ ಅಂತ ತೆಗಿಲಿ, ದಾಖಲೆ ತೆಗೆದು ಸವಾಲು ಬರಲಿ ಚರ್ಚೆಗೆ ಬೇಕಾದರೆ. ನಾವು ಕೊಟ್ಟಿದ್ರೆ ಅವ್ರು ಕೊಡಲಿ, ನಮ್ಮ ಸರ್ಕಾರ ಕೊಟ್ಟಿದ್ರೆ ಕೊಡಲಿ, ಇಲ್ಲ ಅಂದ್ರೆ ಬೇಡ, ನಾವು ಕೇಳೋದೇ ಇಲ್ಲ. ಸರ್ಕಾರ ಏನು ಬೇಕು, ನಾವು ಕೊಟ್ಟಿದ್ರಿ ನೀವು ಕೊಡಿ, ನಾವು ಖಜಾನೆಯಿಂದ ಕೊಟ್ಟಿದ್ರಿ ನೀವು ಖಜಾನೆಯಿಂದ ಕೊಡಿ.
ಸರ್, ಈಗ ಕೇಳ್ತಿದೆ ಈಗ ಬರ.
ನನ್ನ ಪ್ರಶ್ನೆ ಇಷ್ಟೇ ಸಿಂಪಲ್, ನೀವು ಮಾಧ್ಯಮದವ್ರಿಗೂ ನನ್ನ ಪ್ರಶ್ನೆ ಇಷ್ಟೇ. ಬೊಮ್ಮಾಯಿಯವರ ಸರ್ಕಾರ, ಯಡಿಯೂರಪ್ಪನವ್ರ ಸರ್ಕಾರ ಇತ್ತು, ಬರ ಬಂದಿತ್ತು, ಫ್ಲಡ್ ಬಂದಿತ್ತು, ನಿಮಗೂ ಗೊತ್ತಿದೆ. ನಾವು ಹೆಂಗೆ ಬಿಡುಗಡೆ ಮಾಡಿದ್ದೀರಿ ಪೈ ಟು ಪೈ, ನೀವು ಹಂಗೆ ಮಾಡಿ. ನೀವು ಏನು ಕೇಳಕ್ ಹೋಗ್ಬೇಡಿ, ಯಾರನ್ನೂ ಕೇಳಬೇಡಿ, ಕೇಂದ್ರ ಸರ್ಕಾರನ ಕೇಳಬೇಡಿ, ವರ್ಲ್ಡ್ ಬ್ಯಾಂಕ್ನು ಕೇಳಬೇಡಿ, ಯಾರನ್ನೂ ಕೇಳಬೇಡಿ. ನಾವು ಖಜಾನೆಯಿಂದನೇ ಕೊಟ್ಟಿರೋದು, ಕರ್ನಾಟಕ ಸರ್ಕಾರದ ಖಜಾನೆಯಿಂದ ಕೊಟ್ಟಿರೋದು, ಕೇಂದ್ರ ಸರ್ಕಾರದ ಖಜಾನೆಯಿಂದ ಅಲ್ಲ ಕೊಟ್ಟಿರೋದು. ಕರ್ನಾಟಕ ಸರ್ಕಾರದ ಖಜಾನೆಯಿಂದ ಡಿ ಬಿ ಟಿ ಮುಖಾಂತರ ಡೈರೆಕ್ಟಾಗಿ ಬ್ಯಾಂಕ್ ಅಕೌಂಟ್ ಮುಖಾಂತರ ಎಲ್ಲ ರೈತರ ಅಕೌಂಟ್ಗೆ ಕಳಿಸಿದ್ರಿ. ನೀವೊಂದು ಕಳಿಸ್ಬಿಡಿ, ಮುಂದೆ ನಮ್ಗೆ ಹೆಂಗೆ ಬಂದಿತ್ತು ಹಣ ನಿಮ್ಗೆ ಬಂದೇ ಬರ್ತೈತೆ. ಬಂದಿಲ್ಲ ಅಂದ್ರೆ ಅವಾಗ ಕೇಳಿ. ಈಗ ನೀವು ಒಂದೇ ತಾಲೂಕಿಗೆ ಹಣ ಬಿಡುಗಡೆ ಮಾಡ್ತೀರಾ, ಒಂದೇ ಜಿಲ್ಲೆಗೆ ಬಿಡುಗಡೆ ಮಾಡೋಕ್ಕತ್ತ? ಹಂಗೆ ಕೇಂದ್ರ ಸರ್ಕಾರವನ್ನು ಕೂಡ ಹದಿನಾರು ರಾಜ್ಯಗಳಲ್ಲಿ ಬರ ಬಂದಿದೆ, ಅವ್ರು ಯಾವಾಗ ಎಲ್ಲ ಸಮೀಕ್ಷೆ ಆದ್ಮೇಲೆ ಬಿಡುಗಡೆ ಮಾಡಿ ಬರ್ತಾರೆ, ಬಂದೇ ಬರ್ತದೆ. ನಮ್ಮ ಹತ್ರ ಹಣ ಇತ್ತು ಕೊಟ್ಟಿದ್ರಿ, ನೀವು ಪಾಪರಾಗಿದ್ರೆ ಕೊಡೋಕ್ಕಾಗಲ್ಲ ಅನ್ನೋದು ನನ್ನ ನೇರ ಆಪಾದನೆ.
ಸರ್, ಮಂಡ್ಯ.
ಸುಲ್ತಾನ್ ಟಿಪ್ಪು ಕಿ ಜೈ ಜೈ ಅಂತಾರೆ, ಬಾಯಲ್ಲಿ ರಾಮ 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 ಅಷ್ಟೇ. ಈ ಗಂಟ್ಲೈತಲ್ಲ, ಗಂಟ್ಲಿಂದ ಆಚೆಗೆ ರಾಮ ಅಷ್ಟೇ, ಇದ್ರ ಒಳಗಡೆ ಪೂರ್ತಿ ಅವರು ಟಿಪ್ಪು ಸುಲ್ತಾನ್, ಟಿಪ್ಪು ಜೈ, ಟಿಪ್ಪು ಸುಲ್ತಾನ್, ಟಿಪ್ಪು ಜಯಂತಿ ಮಾಡಬೇಕು ಮುಲ್ಲಾಗಳಿಗೆ, ಮೊಹಮ್ಮದ್ ಮುಲ್ಲಾಗಳಿಗೆ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತ ಏ ಹೇಳವ್ರ? ಮುಸಲ್ಮಾನ ವಾಸ ಮಾಡುವಂಥ ಕೇರಿಗಳಿಗೆ ಒಂದು ಸಾವಿರ ಕೋಟಿ ಜನವರಿ ಇಪ್ಪತ್ನಾಲ್ಕನೇ ತಾರೀಕು ಆದೇಶ ಹೊರಡಿಸಿದ್ದಾರೆ. ಯಾರು ಕೇಳಿದ್ರು? ಯಾರು ಕೇಳಿಲ್ಲ. ರೈತರಿಗೆ ಬರದಲ್ಲಿ ದುಡ್ಡು ಕೊಡು ನೀವು ಸಾವಿರ ಕೋಟಿ ಅಂತ ಕೊಡ್ತಾ ಇಲ್ಲ, ಒಂದು ನಯಾ ಪೈಸೆ ಬಿಡುಗಡೆ ಮಾಡಿಲ್ಲ. ಹಿಂದೂಗಳ ವಿರೋಧಿ ಅನ್ನೋದು ಪಕ್ಕ. ಸಿದ್ದರಾಮಯ್ಯನವರು ಹೆಸರಲ್ಲಿ ಏನು ಉಪಯೋಗ? ಯಾರೋ ಒಬ್ಬರು ದೊಡ್ಡ ಹೆಸರು ಇಟ್ಕೊಂಬಿಟ್ರೆ ಏನೋ ಅವರಾಗತ್ತ? ಈಗ ಯಾರೋ ಮಹಾತ್ಮ ಗಾಂಧೀಜಿ ಅಂತ ಇಟ್ಕೊಂಡ್ರೆ, ನೆಹರು ಅಂತ ಇಟ್ಕೊಂಡ್ರೆ, ರಾಮ ಅಂತ ಇಟ್ಕೊಂಡ್ರೆ, ಕೃಷ್ಣ ಅಂತ ಇಟ್ಕೊಂಡ್ರೆ ನಡೆನೂ ಹಂಗೆ ಇರಬೇಕು, ನುಡಿನೂ ಹಂಗೆ ಇರಬೇಕು. ನಿಮ್ದೆಲ್ಲೈತೆ ಬರೀ ಟಿಪ್ಪು ಸುಲ್ತಾನ್ ಜೈ ಜೈ ಅನ್ಕೊಂಡು ಓಡಾಡೋರು. ಟೋಪಿ ಕಂಡ ತಕ್ಷಣ ಟೋಪಿ ಹಾಕ್ಸ್ಕೊಂತೀರ, ಟಕ್ಕಂತ ಟೋಪಿ ಸಿಕ್ಬಿಟ್ರೆ ಯಾರನ್ನ ಮುಲ್ಲಾಗಳು ಸಿಕ್ಕಿ ಟೋಪಿ ಟಕ್ಕಂತ ಹಾಕ್ಸ್ತೀರ. ಮೈಸೂರಲ್ಲಿ ಹೋಗಿ ಆ ಕೇಸರಿಪೇಟ ಕುಸ್ತಿ ಏನೋ ಸಾವಿರಾರು ವರ್ಷದಿಂದ ನಡೀತಾ ಐತೆ ಅಲ್ಲಿ ಕುಸ್ತಿ, ಅಲ್ಲಿ ಕುಸ್ತಿಗೆ ಕೇಸರಿ ಪೇಟೆ ಕಸ್ತಾರೆ, ಏಯ್ ಗೆಟ್ ಔಟ್ ಅಂತಂದ್ರಿ. ನಿಮ್ಮ ಅರ್ಥ ಆಯ್ತಾ ನೀವು ಯಾರು ಅಂತ? ರಾಮ ನನ್ನಲ್ಲೂ ಅವನೇ ಅನ್ನಲ್ಲ, ಅರ್ಥ ಆಯ್ತಲ್ಲ? ಹಾಂ, ಸಿದ್ದರಾಮಯ್ಯನವರು ಎದೆ ಪೂರ್ತಿ ಅವ್ರು ತುಂಬಿರೋ ಅಂಥದ್ದು ಮುಲ್ಲಾ ಮುಲ್ಲಾಗಳು ಮತ್ತು ಟಿಪ್ಪು ಸುಲ್ತಾನ್.
ಆ ಟೋಪಿ ಮೇಲೆ ಯಾಕೆ?
ಬಂದೈತಲ್ಲ ವೋಟ್ ಪಾರಿ ಮೋದಿ, ಎಲ್ಲರೂ ಮೋದಿ. ಈಗ ಇಡೀ ರಾಜ್ಯದಲ್ಲಿ ಎಲ್ಲರೂ ಮೋದಿ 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 ರಾಮ ರಾಮ ಅಂತ ಇರೋವಾಗ ಯಾರಾದರೂ ಒಬ್ರು ಜೊತೆಗಾರರು ಬೇಕಲ್ಲ, ಅವ್ರಿಗೆ ಫ್ರೆಂಡ್ ಬೇಕಲ್ಲ. ನಮ್ಮ ಡಿ ಕೆ ಶಿವಕುಮಾರ್ ಹೇಳಿದ್ನಲ್ಲ, ಕುಕ್ಕರ್ ಬಾಂಬ್ ಹಾಕಿದ್ರಲ್ಲ ಮಂಗಳೂರಲ್ಲಿ, my brother my brother ಅಂತಂದ್ರಲ್ಲ, ಹಂಗೆ ಸಿದ್ದರಾಮಯ್ಯನವರು ಇವ್ರನ್ನ ನಮ್ಮ ಬ್ರದರ್ ಬ್ರದರ್ ಅಂತ ಹಾಕ ಹೋಗ್ತಾ ಇದ್ದಾರೆ. ಕೊನೆ ಯಾಕೆ ಹೊರಟಿದ್ದೀರಿ ನೀವು?
ಕುಮಾರ್ ಕುಮಾರಸ್ವಾಮಿ ಅವರು
ಅಲ್ಲಿ ಹನುಮ ಧ್ವಜ ಧ್ವಜ ಇತ್ತಲ್ಲಪ್ಪ, ಹಾರಾಡ್ತಾ ಇತ್ತು, ಹತ್ತು ದಿನದಿಂದ ಹಾರಾಡ್ತಾ ಇತ್ತು. ಅವಾಗೇನು ಮಣ್ಣು ತಿಂತಾ ಇದ್ರಾ? ಸರ್ಕಾರ ಏನು ಮಾಡ್ತಾ ಇತ್ತು? ಗ್ರಾಮ ಪಂಚಾಯಿತಿಯ ಮೂರು ತಿಂಗಳಿಂದನೇ ಪರ್ಮಿಷನ್ ತೊಗೊಂಡಿದ್ದಾರೆ. ಇಲ್ಲಿ ರಾ ಆಂಜನೇಯ ಯಾವ ರೀತಿ ಇದ್ರ ಮೇಲೆ ಧ್ವಜದ ಮೇಲೆ, ಕೃಷ್ಣನ ಧ್ವಜದ ಮೇಲೆ ಆ ಥರದ ಒಂದು ಆಂಜನೇಯನ ಬಾವುಟವನ್ನು ಆರಿಸುವಂಥದ್ದಕ್ಕೆ ಗ್ರಾಮ ಪಂಚಾಯಿತಿಯಿಂದ ಪರ್ಮಿಷನ್ ತೊಗೊಂಡಿದ್ದಾರೆ. ಅದಕ್ಕೆ ಇಪ್ಪತ್ನಾಲ್ಕು ಸದಸ್ಯರಲ್ಲಿ ಇಪ್ಪತ್ತು ಜನ ಸಹಿ ಹಾಕಿದ್ದಾರೆ, ಒಪ್ಪಿಗೆ ಕೊಟ್ಟಿದ್ದಾರೆ. ಎಲ್ಲ ಹಾಕ್ತಾ ಇದ್ದಾರೆ? ರ ಅಲ್ಲಿ ಆಂಜನೇಯನ ದೇವಸ್ಥಾನ ಇದೆ. ಆಂಜನೇಯನ ದೇವಸ್ಥಾನದ ಎದುರುಗಡೆ ಮೂವತ್ತು ಮೀಟ್ರ್ ಎದುರುಗಡೆ ಆಂಜನೇಯ ದೇವಸ್ಥಾನದ ಮೂವತ್ತ್ಮೂರು ಎದುರುಗಡೆ ಬಾವುಟ ಹಾಕಿದ್ದಾರೆ. ಅಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದನೂ ಕೂಡ ಸುಮಾರು ಹದಿನೈದು ಅಡಿ ಬಾವುಟ ಇತ್ತು, ಆಂಜನೇಯನ ಫ್ಲಾಗ್ ಇತ್ತು, ಹನುಮಂತನ ಫ್ಲಾಗ್ ಇತ್ತು ಅಲ್ಲಿ. ಹೊಸದಾಗಿ ಎಲ್ಲ ಹಳ್ಳಿಗಳವರು ಸುಮಾರು ಮೂವತ್ತು ಮೂವತ್ತೆರಡು ಹಳ್ಳಿಗಳವರು ಒಂದು ನೂರು ನೂರು ರೂಪಾಯಿ ಕಲೆಕ್ಟ್ ಮಾಡಿ, ಒಂದು ಆರು ಲಕ್ಷ ರೂಪಾಯಿ ಕಲೆಕ್ಟ್ ಮಾಡಿ ಆ ಧ್ವಜವನ್ನು ನಿರ್ಮಾಣ ಮಾಡಿದ್ರು. ಯಾರ ದುಡ್ಡು? ಜನಗಳ ದುಡ್ಡು, ಶ್ರೀರಾಮ ಸೇವಾ ಸಮಿತಿಯ ದುಡ್ಡದು, ಅದರಲ್ಲಿ ನಿರ್ಮಾಣ ಮಾಡಿರೋದು. ನೀವು ರಾ ನಿಜವಾಗ ನಿಮ್ಮ ಧೈರ್ಯ ಇದ್ದಿದ್ರೆ ಬೆಳಗ್ಗೆ ಬಂದು ಅದನ್ನು ಧ್ವಜನ ತೆಗಿಬೇಕಾಯ್ತು. ಎಲ್ಲ ರಾತ್ರಿ ಮಲಗಿದ್ದಾಗ ಹೋಗ್ಬಿಟ್ಟು ರಾತ್ರಿ ಮೂರು ಗಂಟೆಗೆ ಹೋಗಿ ಕಳ್ಳರ ಥರ ಧ್ವಜನ ಇಳಿಸೋ ಅವಶ್ಯಕತೆ ಏನಾಯಿತು? ಹಂಗಾರೆ ಸರ್ಕಾರಕ್ಕೆ ತಾಕತ್ತಿಲ್ವಾ, ದಮ್ಮಿಲ್ವಾ? ಏನಿಲ್ಲ ತಾಕತ್ತು. ಇವಾಗ ಏನೋ ಸಾವಿರ ಜನ ಪೊಲೀಸ್ ಹಾಕಿದ್ರು, ಒಂದು ಹತ್ತು ಸಾವಿರ ಪೊಲೀಸ್ ಅವ್ರು ಕರ್ಸ್ಬೇಕಾಯ್ತು, ಹಾಂ ಮಾಡ್ಬೋದಾಯ್ತು.
ಲಾಠಿ ಚಾರ್ಜ್.
ಯಾಕೆ ಮಾಡಿಲ್ಲ? ರಾತ್ರಾರಾತ್ರಿ ಹೋಗಿ ತೆಗಿಯೋವಂಥದ್ದು ಏನ್ರಿ ನಿಮ್ಗೆ ಅವಮಾನ ಅಲ್ಲನ್ರಿ? ಆಯಿತು, ನ್ಯಾಷನಲ್ ಫ್ಲಾಗ್ ಹಾಯಿಸಿದ್ದೀರ, ಯಾವಾಗಪ್ಪ ಆರ್ಸೋದು ನ್ಯಾಷನಲ್ ಫ್ಲಾಗ್? ಆಗಸ್ಟ್ ಹದಿನೈದು, ಜನವರಿ ಇಪ್ಪತ್ತಾರು, ಇಲ್ಲ ಏನೋ ಹಬ್ಬ ಮಾಡ್ತಾ ಇದ್ದೀರಿ, ದೇಶದ ಹಬ್ಬ ಮಾಡ್ತಾ ಇದ್ದೀರಿ ಅಂದ್ರೆ ನೀವು ಆರಿಸ್ಬೋದು. ಇವಾಗ ಯಾವ ಹಬ್ಬ ಐತೆ ರೀ? ಮಧ್ಯಾಹ್ನ ಮೂರು ಗಂಟೆಗೆ ಫ್ಲಾಗ್ ಹಾಯ್ಸೋಕ್ಕೆ ಏನೊಂದು ರೂಲ್ಸ್ ಇಲ್ಲನ್ರಿ?
ಸರ್, ಸಿದ್ದರಾಮಯ್ಯನವರು.
ಬೆಳಗ್ಗೆ ಒಂಬತ್ತು ಗಂಟೆಗೆ ತಾನೇ ಆರಿಸ್ಬೇಕು, ಒಂಬತ್ತು ಗಂಟೆಗೆ ಆರಿಸ್ಬೇಕು, ಸಂಜೆ ಆರು ಗಂಟೆಗೆ ತೆಗಿಬೇಕು. ಮೂರು ಗಂಟೆಗೆ ಆರಿಸಿ ಅದು ಶೂಗಳು ಹಾಕ್ಕೊಂಡು ಚಪ್ಪಲಿಗಳು ಹಾಕ್ಕೊಂಡು ದೋರ್ಸ್. ನೀವು ಮಾಧ್ಯಮದವರು ನೀವೆಲ್ಲ ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಟಿ ವಿಯಲ್ಲಿ ತೋರಿಸ್ತೀರ. ಧ್ವಜಕ್ಕೆ ಏನು ಕಟ್ಟಬೇಕು? ಹೂವು ಕಟ್ಬೇಕನ್ನಪ್ಪ. ಹೂವು ಕಟ್ಬಿಟ್ಟು ಮೇಲೆ ಹೋಗಿ ಎಳೆದಾಗ ಹೂವು ಎಲ್ಲ ಬೀಳಬೇಕು, ಅದು ಮಾಡ್ತಾರೆ. ಹಂಗೇನ ಆಗ್ತಾ ಇದೆಯಾ? ಕೊಂಡು ಆರಿಸ್ತಾ ಇದ್ದೀರಲ್ಲ, ರಾಷ್ಟ್ರಧ್ವಜಕ್ಕೆ ಯಾಕೆ ಅವಮಾನ ಮಾಡ್ತೀರಾ?
ಹನುಮಂತನ ಧ್ವಜ ತೆಗೆದಕ್ಕೆ ರಾಷ್ಟ್ರಧ್ವಜನ ಯಾಕೆ ಯೂಸ್ ಮಾಡ್ತಾ ಇದ್ದೀರಾ? ನನ್ನ ಪ್ರಶ್ನೆ. ನಾವೇನು ರಾಷ್ಟ್ರಧ್ವಜ ಹಾಕ್ಬೇಡಿ ಅಂತ ಹೇಳಲ್ಲ, ಇವರು ಜನ ತೀರ್ಮಾನ ಮಾಡಿ ಆ ಫ್ಲಾಗನ್ಗೆ ಹನುಮಂತನ ಹಾಕಿದ್ದಾರೆ. ನಿಮ್ಮ ಹತ್ರ ದುಡ್ಡಿದ್ರೆ, ನಾನು ಹೇಳಿದ್ದೇನೆ ಪರ್ಪ ಪಾಪರ್ ಸರ್ಕಾರ ಅಂತ ಇದ್ದಿದ್ರೆ ಡಿ ಸಿಗೆ ಹೇಳ್ಬಿಟ್ಟು ಈ ಒಂದು ಹತ್ತು ಲಕ್ಷ ಬಿಡುಗಡೆ ಮಾಡಿ, ಇನ್ನೊಂದು ಬಾವುಟ ತಂಬನ ಒಂದು ಹತ್ತು ಲಕ್ಷ ರೂಪಾಯಿಯಲ್ಲಿ ಖರ್ಚು ಮಾಡಿ ಅದಕ್ಕಿಂತ ಎತ್ತರವಾಗಿ ರಾಷ್ಟ್ರಧ್ವಜ ಹಾರಿಸಿದ್ರೆ ಎಲ್ಲರೂ ಸಲ್ಯೂಟ್ ಮಾಡ್ತಾಯಿದ್ರು. ಅವ್ರು ಯಾರೋ ಪಾಪ ರೈತರು ಭಿಕ್ಷೆ ಬೇಡಿ ಭಿಕ್ಷೆ ಬೇಡಿ ಹಣ ತಂದು ಹನುಮಂತನ ಫ್ಲಾಗ್ ಹಾಕಿದ್ರೆ ನೀವು ರಾಷ್ಟ್ರಧ್ವಜಕ್ಕೆ ಹನುಮಂತನ ಧ್ವಜಕ್ಕೆ ಅವಮಾನ ಮಾಡ್ತೀರಲ್ಲ, ನಿಮ್ಮ ಮಾನ ಮರ್ಯಾದೆ ನಾಚಿಕೆ ನಾನು ಇದೆಯಾ ಮಾಡಿದ್ದಾರೆ. ಯಾಕಂದ್ರೆ ಅಧಿಕಾರಿಗಳೆಲ್ಲ ಅವರಲ್ಲ, ನಮ್ಮ ಹತ್ರ ದಾಖಲೆ ಐತೆ, ಎರಡು ತಿಂಗಳಿಂದನೇ ಕೊಟ್ಟಿರೋದು ನಿಮ್ಗೆ ಕೊಡ್ತೀನಿ ಈಗ ನಿಮಗೆ. ಕರಿಯಪ್ಪ ಪ್ರಕಾಶ್ನ ಕೊಟ್ಟಿದ್ದೀನಿ, ಕೋಲಾರದಲ್ಲಿ ಕೊಟ್ಟಿದ್ದೀನಿ ದಾಖಲೆ, ಪಂಚಾಯಿತಿಯ ದಾಖಲೆ, ರೆಸೊಲ್ಯೂಷನ್, ಪಂಚಾಯಿತಿ ರೆಸೊಲ್ಯೂಷನ್ನ ನಿಮ್ಮ ಕೈಗೆ ಕೊಡ್ತೀನಿ. ಆಯಿತು, ನೀವು ಹೇಳ್ತಾರಲ್ಲ ಏನೋ ಅವರು ಸತ್ಯ ಹರಿಶ್ಚಂದ್ರನ ಮೊಮ್ಮಕ್ಕಳು, ರಾಮನ ಭಕ್ತರು, ಆಂಜನೇಯನ ಭಕ್ತರು ಅಂತ ಹೇಳ್ತಾ ಇದ್ದೀನಿ. ಆ ಫ್ಲಾ ನೂರೆಂಟಡಿ ಧ್ವಜ ಹಾಕ್ಬೇಕಾದ್ರೆ ನೂರೆಂಟಡಿ ಧ್ವಜ ಹಾಕ್ಬೇಕಾದ್ರೆ ಎಷ್ಟು ಡೆಪ್ತ್ ಅಗಿಬೇಕಪ್ಪ ಅಣ್ಣ? ಎಷ್ಟು ಡೆಪ್ತ್ ಅಗಿಬೇಕು? ಎಂಟಡಿ ಹತ್ತಡಿ ಅಗಿಬೇಕು, ಕಾಂಕ್ರೀಟ್ ಹಾಕಬೇಕು, ಕ್ಯೂರಿಂಗ್ ಮಾಡಬೇಕು, ಹದಿನೈದು ದಿನ ಕ್ಯೂರಿಂಗ್ ಮಾಡಬೇಕು, ಆಮೇಲೆ ನೆಟ್ಟು ಬೋಲ್ಟು ಫಿಕ್ಸ್ ಮಾಡಬೇಕು, ಆಮೇಲೆ ಇದೆಲ್ಲ ಎಷ್ಟು ದಿನ ಆಗ್ತದೆ? ಒಂದು ತಿಂಗಳು ಆಗ್ತದೆ. ಇಷ್ಟು ಒಂದು ತಿಂಗಳು ಏನು ಕತೆ ಕಾಯ್ತಾ ಇದ್ದೀರಾ ಸರ್ಕಾರ? ಏನು ಮಾಡ್ತಾ ಇದ್ದೀರಿ? ನನ್ನ ಹತ್ರ ನೋಡು ದಾಖಲೆ ಇದೆ, ರೆಸೊಲ್ಯೂಷನ್, ಗ್ರಾಮ ಪಂಚಾಯತಿ ರೆಸೊಲ್ಯೂಷನ್ ಎರಡಿದೆ ನೋಡಿ, ಎರಡು ಇದೆ ತೋರಿಸ್ತಾ ಇದೆ. ಗ್ರಾಮ ಪಂಚಾಯತಿ ರೆಸೊಲ್ಯೂಷನ್ ಬುಕ್ ಚೆಕ್ ಮಾಡಲಿ ಹೋಗಿ, ಗ್ರಾಮ ಪಂಚಾಯತಿ ಬುಕ್ಕು. ಅವ್ರು ಹೇಳ್ಬೋದು ಅಧಿಕಾರ ಇಲ್ಲ ಅಂತ. ಅಧಿಕಾರ ಇಲ್ಲ ಅಂದರೆ ನೋಟಿಸ್ ಕೊಡಿ ಗ್ರಾಮ ಪಂಚಾಯತಿಗೆ, ಸೆವೆನ್ ಡೇಸ್ ನೋಟಿ ಕೊಡಿ, ಕ್ಲಾರಿ ಕೇಳಿ ಕ್ಯಾರ ಕ್ಲಾರಿಫಿಕೇಶನ್ ಯಾಕೆ ಮಾಡಿದ್ರಿ, ನಿಮ್ಮ ಕಾನೂನು ಪ್ರಕಾರ ಅಧಿಕಾರ ಇಲ್ಲ, ನೋಟಿಸ್ ಕೊಡಬೇಕಾಯ್ತು, ಯಾಕೆ ಕೊಟ್ಟಿಲ್ಲ ನೀವು? ನೋಟಿಸ್ ಕೊಟ್ಟಿದ್ರೆ ಅವ್ರು ಕೋರ್ಟ್ಗೆ ಹೋಗ್ತಾ ಇದ್ರು, ಕೋರ್ಟಲ್ಲಿ ತೀರ್ಮಾನ ಆಗ್ತಾ ಇತ್ತು ಯಾರು ಸರಿ ಯಾರು ತಪ್ಪು ಅಂತ. ಏಕಾಏಕಿ ಲಾಠಿ ಚಾರ್ಜ್ ಮಾಡಿ ಹೆಣ್ಣು ಮಕ್ಕಳನ್ನ ನೂರಾರು ಜನ ಗಂಡು ರೈತರು ಹೊಡೆಯುವಂಥ ಅವಶ್ಯಕತೆ ಏನಿತ್ತು? ಬರೇ ಬರೇ ಹಂಗೆ ರಕ್ತ ಬರೋ ಹಂಗೆ, ತಲೆಯಲ್ಲಿ ರಕ್ತ ಬರೋ ರೀತಿ ನಮ್ಮನ್ನೆಲ್ಲ ಯಾಕೆ ಅರೆಸ್ಟ್ ಮಾಡ್ಕೊಂಡು ಯಾಕೆ ಹೋಗ್ಬೇಕಾಯ್ತು? ನೀವು ಅಲ್ಲಿ ಮಾಡ್ತಾ ಇರೋವಂಥದ್ದು ಬೋಗಸ್ ಬೋಗಸ್ ದಾಖಲೆಗಳು. ಯಾವುದೋ ಒಂದು ಚಾನಲಲ್ಲಿ ಅದು ಬಂತು, ಎರಡು ಆರ್ಡರ್ ಕಾಪಿ ತೋರಿಸ್ತಾ ಇದ್ದಾರೆ, ಒಂದರಲ್ಲಿ ಸೀಲೆ ಇಲ್ಲ, ಒಂದರಲ್ಲಿ ಡೇ ಆರ್ಡರ್ ಆದರೆ ಒಂದೇ ಆರ್ಡರ್ ಇರಬೇಕಲ್ಲಪ್ಪ, ಒಂದರಲ್ಲಿ ಒಂದು ಡೇಟ್ ಇದೆ, ಒಂದರಲ್ಲಿ ಇನ್ನೊಂದು ಡೇಟ್ ಇದೆ, ಹೆಂಗೆ ಎರಡು ಡೇಟ್ ಬಂತು? ಒಂದೇ ಆದೇಶಕ್ಕೆ ಎರಡು ಡೇಟ್ ಹೆಂಗೆ ಬರ್ತದೆ? ಇವೆಲ್ಲನೂ ಕೂಡ ಇವರು ರಾಮ ವಿರೋಧಿ. ಇಷ್ಟು ದಿನ ರಾಮನ್ ರಾಮನ್ ಬರ್ತ್ ಸರ್ಟಿಫಿಕೇಟ್ ಕೇಳಿದವರು ಕಾಂಗ್ರೆಸ್ ಅವರು, ರಾಮ ಕಾಲ್ಪನಿಕ ಅಂದವರು, ಈಗ ರಾಮನ್ ಬಿಟ್ಬಿಟ್ಟವ್ರೆ, ಆಂಜನೇಯನ್ ಇಟ್ಕೊಂಬಿಟ್ಟವ್ರೆ. ಪಾಪ ಅದೇನೋ ಹೇಳ್ತಾರಲ್ಲ, ಅದೇನೋ ಗಾದೆ ಹೇಳ್ತಾರೆ, ರಾಮ ಆಂಜನೇಯ ಹಗ್ಗ ಕಡಿತಾ ಇದ್ರೆ ಯಾರೋ ಬಂದು ಶಾವಿಗೆ ಕೇಳಿದ್ರಂತೆ. ಹಂಗೆ ಈ ಕಾಂಗ್ರೆಸ್ ಅವ್ರ ಕತೆ. ಆಂಜನೇಯನ ಹಿಡ್ಕೊಂಡು ಆಂಜನೇಯನ ಮೇಲೆ ಇವರ ಕೋಮುವಾದವನ್ನ ಮಾಡ್ತಾ ಇದ್ದಾರೆ.
ಸರ್, ಮಧು ಬಂಗಾರಪ್ಪನವರು ಒಂದು.
ಹಿಂದೂಗಳ ಬಗ್ಗೆ ಮಾತಾಡೋಕೆ ಅವ್ರಿಗೇನು ಅಧಿಕಾರ ಇದೆ? ಬರೀ ಅವರು ಪಾಕ್ ಇವ್ರ ಬಗ್ಗೆ, ಯಾರೋ ಕುಕ್ಕರ್ ಬಾಂಬು ನನ್ನ ಬ್ರದರ್ ಅಂತಾರಲ್ಲ, ಅವ್ರ ಬಗ್ಗೆ ಅವ್ರು ಮಾತಾಡಲಿ. ಕುಕ್ಕರ್ ಬಾಂಬ್ ಬ್ರದರ್ ಅಂದ್ರಲ್ಲ, ಆ ಬ್ರದರ್ಸ್ ಬಗ್ಗೆ ಅವ್ರು ಚೆಂದಾಗಿ ಅವ್ರಿಗೆ ಬಿರಿಯಾನಿ ಕೊಡ್ಸ್ಕೊಂಡು ಚೆಂದಾಗಿರಲಿ. ನಮ್ಮ ಬಗ್ಗೆ ಮಾತಾಡೋಕೆ ಅವ್ರಿಗೇನು ರೈಟ್ಸ್ ಇದೆ? ನಮಗೆ ನಾವು ಅವ್ರಿಗೇನು ರೈಟ್ಸೇ ಇಲ್ಲ ನಮ್ಮ ಬಗ್ಗೆ ಮಾತಾಡೋಕ್ಕೆ.
ಸರ್.